ನಮ್ಮ darling krishna ಅವರ ಒಂದು ಬ್ರ್ಯಾಟ್ ಮೂವಿದ ಒಂದು ಅಫಿಷಿಯಲ್ ಟ್ರೈಲರ್ನ ರಿಲೀಸ್ ಮಾಡಿದರು. ಇದ್ರ ಬಗ್ಗೆ ಮಾತಾಡೋದಾದ್ರೆ ನಮ್ಮ ಕೃಷ್ಣ ಈ ಒಂದು ಮೂವಿ ಒಳಗ ಒಂದು ತಂದೆಗೆ ತಕ್ಕ ಮಗ ಅಲ್ಲ, ಬದಲಿಗೆ ತಂದೆ ಒಂದು ಏನು ಆಸೆಯನ್ನ ಇಟ್ಕೊಂಡಲ್ಲ ಅದರ ವಿರುದ್ಧವಾಗಿ ಹೋಗುವಂತ ಒಬ್ಬ ಮಗ ಆಗಿದಾನು. ಅಂದ್ರ ಆಬ್ವಿಯಸ್ಲಿ ನೋಡ್ತಾವ ಒಂದು ಬ್ಯಾಡ್ ಕ್ಯಾರೆಕ್ಟರ್ ಒಳಗ, ಬಟ್ ಹೀರೋ ಈತನ, ಬಟ್ ಈತನ ಈ ಕ್ಯಾರೆಕ್ಟರ್ ಏನೈತ್ಲ ಒಂದು ಬ್ಯಾಡ್ ಅಂತೇಳಿ ಒಂದು ಟ್ರೈಲರ್ ಪ್ರಕಾರ ನಾವು ನೋಡ್ಬೋದು. ಯಾವ ಕಾರಣಕ್ಕಂದ್ರ ಈತನ ನೋಡೋದಾದ್ರೆ ನಾವು ಬೆಟ್ಟಿಂಗ್ ಮಾಡೋದು, ಆನಂತರ ಬೇರೆ ಬೇರೆ ರೀತಿ ಒಳಗ ಹಣ ಸಂಪಾದನೆ ಮಾಡೋ ರೀತಿಯನ್ನ ಒಂದು ಮಾಡತಾನ ಅಂತ ಹೇಳ್ಬೋದು. ಅದನ್ನ ಯಾವ ರೀತಿಯಾಗಿ ಯೂಸ್ ಮಾಡ್ಕೋತಾನೋ ಅಂದ್ರ ಒಳ್ಳೆ ಕಾರ್ಯಕ್ಕೆ ಯೂಸ್ ಮಾಡ್ಕೋತಾನೋ ಏನೋ ಕೆಟ್ಟ ಕಾರ್ಯಕ್ಕೆ ಯೂಸ್ ಮಾಡ್ಕೋತಾನೋ ಅಂತೇಳಿ ಮೂವಿ ಒಳಗೆ ಗುರ್ತಾಕೈತಿ. ಬಟ್ ಟ್ರೈಲರ್ ನೋಡಿದ ಪ್ರಕಾರ ಒಂಥರ ಆತ ತಂದೆಗೆ ತಕ್ಕ ಮಗ ಅಲ್ಲ, ಬದಲಿಗೆ ದಾರಿ ತಪ್ಪಿದ ಮಗ ಅಂತ ಹೇಳ್ಬೋದು ನಾವ. ಅಂದ್ರ ಈತನ ತಂದೆ ಪೊಲೀಸ್ ಅದಾನು. ಪೊಲೀಸ್ ಇದ್ರೂ ಕೂಡ ತನ್ನ ಮಗನನ್ನೇ ಕೂಡ ಬಂಧನದಲ್ಲಿ ಒಳಪಡಿಸುವಂತ ಪೊಲೀಸ್ ಈತ. ಅಂದ್ರ ತನ್ನ ಪೊಲೀಸ್ ಹುದ್ದೆಗೆ ಏನ್ ಈತ ಕೊಡ್ತಾನಂದ್ರ ಒಂದ ಬೆಸ್ಟ್ ಅನ್ನ ಕೊಡ್ತಾನೋ. ಅಂದ್ರ ತನ್ನ ಮಗ ಇರ್ಲಿ ಬಟ್ ಬ್ಯಾರೆದವ್ರು ಯಾರೇ ಇರ್ಲಿ, ತಪ್ಪು ಮಾಡ್ರ ಅವ್ರಿಗೆ ಒಂದು ಪನಿಷ್ಮೆಂಟ್ ಕೊಡೋದನ್ನ ಈತನ ಮೇನ್ ಇಂಟೆನ್ಷನ್. ಈ ತರ ಪೊಲೀಸ್ ಅದಾನು ಈತನ ತಂದೆ. ಹೀಗಿದ್ದಂತ ಸಂದರ್ಭದಾಗ ಈತನ ಬೆಟ್ಟಿಂಗ್ ಆಡೋತ್ ಮುಂದ ಸಿಕ್ಕಾಕೋತಾನು. ಅಂದ್ರ ಬೆಟ್ಟಿಂಗ ಬೇರೆ ಬೇರೆ ಈ ರೀತಿ ಇಲ್ಲಿಗಲ್ ದಂಧೆಗೆ ಮಾಡೋತ್ ಮುಂದ ಸಿಕ್ಕಾಕೊಂಡಾಗ ಆತನನ್ನ ಪೊಲೀಸ್ ಸ್ಟೇಷನ್ ಹೋಗಿ ಕಸ ಅರೆಸ್ಟ್ ಮಾಡೋದನ್ನ ನಾವು ಟ್ರೈಲರ್ ನೋಡ್ತೇವೆ. ಈ ರೀತಿಯಾದ ಕಾನ್ಸೆಪ್ಟ್ ಅನ್ನ ನೋಡ್ಬೋದು. ಈ ಟ್ರೈಲರ್ ಸ್ಟಾರ್ಟ್ ಆಗೋದು ಎಲ್ಲಿಂದ್ರ ಅಂದ್ರ ಒಂದು ಬ್ರ್ಯಾಟ್ ಅನ್ನೋದು ಒಂದು ಒಂದು ನೇಮ್ ಇಂದ್ರ ಸ್ಟಾರ್ಟ್ ಆಗೈತಿ. ಅಂದ್ರೆ ಇದರ ಅರ್ಥವನ್ನ ಅವರ ಟೀಚರ್ ಹೇಳ್ತಾರೋ, ಅಂದ್ರೆ ಸಣ್ಣ ಇದ್ದ ಈತ ಉಡಾಳಗಿರಿಯನ್ನ ಮಾಡತಾನು. ಇದರ ಅರ್ಥವನ್ನ ಕೇಳಿದಾಗ ಅವ್ರು ಹೇಳ್ತಾರೋ ಬ್ರ್ಯಾಟ್ ಅಂದ್ರೆ ಕೆಟ್ಟ ಹೋಗಿದಾನ ಅಂತೇಳಿ ಅರ್ಥವನ್ನ ಕೊಡ್ತದೆ ಅಂತೇಳಿ. ಈ ರೀತಿಯಾಗಿ ಒಂದು ಬ್ರ್ಯಾಟ್ ಅಂತೇಳಿ ನೇಮ್ ಅಲ್ಲಿಂದನ ಬಂದೈತಿ. ಅಲ್ಲಿಂದ್ರ ನೇಮನ್ನ ತಗೊಂಡ ಮುಂದೆ ಈತ ಇದೇ ರೀತಿ ಕೆಟ್ಟದನ್ನ ಕೆಟ್ಟದನ್ನ ಮಾಡ್ಕೊಂತ ಹೋಗಾಸ ಈ ರೀತಿ ಒಳಗ ಮುಂದೆ ಹೊಕ್ಕಾನು. ಆನಂತರ ಒಂದಿನ ಏನಾಕೈತಿ ಅಂದ್ರ ಈ ನನ್ನ ಪ್ರಕಾರ ಆತನು ಸ್ಟೋರಿ ಇದೇ ತರ ಇರ್ಬೋದು. ಒಂಥರ ಐದ್ನೂರು ನೋಟು ಒಬ್ಬಾಕಿ ಹುಡುಗಿದ ಹಾರ್ಕೊಂಡ್ ಬಂದ darling krishna ಅವ್ರ ಕೈ ಸಿಗ್ತೈತಿ. ಅಲ್ಲಿಂತ್ರನ ಇವರಿಬ್ಬರು ನಡ್ಕೊ ಒಂದು ಲವ್ ಆಗೋ ಚಾನ್ಸಸ್ ಕೂಡ ಮುಂದೆ ಐತಿ. ಯಾವ ಕಾರಣಕ್ಕಂದ್ರ ಇದೇ ರೀತಿ ಒಂದು ಆ ಹುಡುಗಿಯನ್ನ ನೋಡೋ ಸಿಚುವೇಶನ್ ಈ ರೀತಿ ಒಳಗ ಕಾಣ್ಬೋದು. ಅಂದ್ರೆ ಐದ್ನೂರು ರೂಪಾಯಿ ಹರ್ಕೊಂಡೋಗಿ ಆತನಿಗೆ ಸಿಗ್ಬೋದು, ಮತ್ತು ಅದನ್ನ ಐದ್ನೂರು ರೂಪಾಯಿ ಕೊಡಾಕ ಹೋಗಸ್ ಮತ್ತೇನ್ರ ಇವರಿಬ್ಬರು ನಡ್ಕೊ ಒಂದು ರಿಲೇಷನ್ ಬಾಂಡ್ ಬೆಳಿಬೋದು. ಈ ರೀತಿಯಾದ ಕಾನ್ಸೆಪ್ಟ್ ಅನ್ನ ಆಬ್ವಿಯಸ್ಲಿ ನಾವು ಅನೇಕ ಮೂವಿ ಒಳಗೆ ನೋಡಿದೆವು. ಈ ಮೂವಿ ಒಳಗೆ ಕೂಡ ಅದ ಇರ್ತೈತೆ ಅಂತೇಳಿ ನನ್ನ ಅನಿಸಿಕೆ ಅಂತ ಹೇಳ್ಬೋದು. ನೋಡೋಣ ಮೂವಿ ಒಳಗೆ ಯಾವ್ದು ಇರ್ತೈತೆ ಅಂತ ಗುರುತಾಗತೈತೆ ಮೂವಿ ಬಂದ್ ಬಕ. ಒಟ್ಟ ಈ ಒಂದು ಇದ್ರೊಳಗೆ ನೋಡೋದಾದ್ರೆ ನಾವು ಅಲ್ಟಿಮೇಟ್ ಲೆವೆಲ್ ಒಳಗಿತ್ತು. ಆನಂತರ ನಡಕ್ ನಡಕ್ ನಮ್ಮ arjun jannya ಅವರ ಜಲಕ್ಕ ನಮಗೆ ಗುರ್ತಾಗಾಯ್ತು. ಅಂದ್ರೆ ಆಬ್ವಿಯಸ್ಲಿ ಒಂದು ಮ್ಯೂಸಿಕ್ ಕಂಪೋಸರ್ ಅವರೇ ಇರ್ತಾರೋ. ಆನಂತರ ಬೇರೆ ಬೇರೆ ಅನೇಕ ಆ್ಯಕ್ಟರ್ಗಳು ಈ ಮೂವಿ ಒಂದು ಮೂವಿ ಹೋದಾರು, ಅವರ ತಮ್ಮ ಬೆಸ್ಟನ್ನು ನೀಡಿದಾರೆ ಅಂತ ಹೇಳ್ಬೋದು. ಉದಾಹರಣೆಗೆ ನೋಡೋದಾದ್ರೆ ಶಶಾಂಕ್ ಅವರ, ಆನಂತರ arjun jannya ಅವರ, ಆನಂತರ ಒಂದ ಮನೀಷಾ ಅವರ, ಈ ರೀತಿ ಅನೇಕ ಇನ್ನೂ ಅನೇಕ ರೀತಿ ಇವ್ರುಗಳ ಇದ್ರೊಳಗ ಇದನ್ನ ಮಾಡಿದಾರು, ಅವರ ಬೆಸ್ಟನ್ನು ನೀಡಕ್ಕೆ ಪ್ರಯತ್ನ ಪಟ್ಟರು. ನೋಡೋಣ ಮೂವಿ ಯಾವ ರೀತಿಯಾಗಿರ್ತದೆ ಅಂತೇಳಿ. ನಮ್ಮ ಕನ್ನಡ ಮೂವಿ ಆದ್ದರಿಂದ ಒಂದು ಬೆಸ್ಟ್ ಮಟ್ಟಿಗೆ ಹೋಗಲಿ ಅಂತ ನಮ್ಮ ಆಶಯ ಕೂಡ.
ಈ ಒಂದು ಟ್ರೈಲರಿಗೆ ನಾ ಸ್ಟಾರ್ಗಳನ್ನ ಕೊಡೋದಾದ್ರೆ ಫೈವ್ ಸ್ಟಾರಿಗೆ ನನ್ನ ಕಡೆಯಿಂದ ಫೋರ್ ಸ್ಟಾರ್ ಸಿಗ್ತಾವೆ. ಇದಕ್ಕೆ ನೋಡೋಣ ಮೂವಿ ಯಾವ ರೀತಿ ಇರ್ತದೆ ಅಂತೇಳಿ. ಕೊಡಾಕ ರೀಸನ್ ಫೋರ್ ಸ್ಟಾರ್ ಏನಪ್ಪ ಅಂದ್ರೆ ಇನ್ನೂ ಒಂದೀಟು ಎಲ್ಲೋ ಏನೋ ಬೆಟರ್ ಮಾಡ್ಬೋದಿತ್ತು, ಇನ್ನೂ ಕೂಡ ಬೆಟರ್ ಒಂದಷ್ಟು ಸೀನ್ಗಳನ್ನು ಇದ್ರೊಳಗೆ ತೋರಿಸೋದಿತ್ತು ಅನಿಸ್ತು. ಅಂದ್ರೆ ಇದಕ್ಕಿಂತ ಬೆಟರ್ ಏನರ ತೋರಿಸಿದ್ರೆ ಇನ್ನೂ ಚಲೋ ಇರ್ತಿತ್ತು ಅಂತ ನನ್ನ ಅನಿಸಿಕೆ. ಬಟ್ ತೋರಿಸಿದ್ದು ಕೆಟ್ಟ ಅಂತಲ್ಲ, ಇದು ಕೂಡ ಚಲೋ ಇತ್ತು ಅಂತ ಹೇಳ್ಬೋದು. ಆ ಕಾರಣಕ್ಕೆ ಇದನ್ನ ಒಂದು ಇದು ಕೊಡ್ತಾನೋ. ಆ ನಂತರ ಒಂದು ಇದ್ರೊಳಗೆ ಯೂಸ್ ಮಾಡಿದಂಥ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಗಳಾಗಲಿ, ಆನಂತರ ಎಲ್ಲ ಸಬ್ಬು ಒಂದು ಇದನ್ನು ನೋಡೋದಾದ್ರೆ ನಾವು ಅಲ್ಟಿಮೇಟ್ ಲೆವೆಲ್ ಒಳಗಿದ್ದು ಚೆನ್ನಾಗಿಲ್ಲ ಅಂತೂ ಕೂಡ ಹೇಳೋಕ್ಕಾಗೋಲ್ಲ, ಇತ್ತ ಪೂರ ಬೆಟರ್ ಅಂತೂ ಹೇಳೋಕ್ಕಾಗೋಲ್ಲ. ಆ ರೀತಿ ಒಳಗಿತ್ತು ಅಂದ್ರೆ ಚಲೋ ಐತೆ ಅಂತೇಳಿ ಅರ್ಥವನ್ನು ಕೊಡ್ತೈತಿ. ಆನಂತರ ಭಾಳಷ್ಟು ದಿನ ಆದ್ಬೇಕು ನಮ್ಮ darling krishna ಅವರನ್ನು ಮತ್ತೆ ಒಂದು ಚಲೋ ಮೂವಿ ಒಳಗೆ ನೋಡತ್ತವು. ನೋಡೋಣ ಯಾವ ರೀತಿಯಾಗಿ ಆ್ಯಕ್ಟಿಂಗ್ ಮಾಡ್ತಾರಂತೇಳಿ. ಇವರ ಮೂವಿಗಳು ಅನೇಕ ನಾವು ನೋಡಿದೆವು, ಆಲ್ಮೋಸ್ಟ್ ಆಲ್ ಹಿಟ್ಟನ್ನು ಹೋಗಿದವು. ಹಿಟ್ ಅಂದರೂ ತಮ್ಮ ಬಜೆಟನ್ನು ಆಲ್ಮೋಸ್ಟ್ ಆಲ್ ರಿಕವರಿ ಮಾಡ್ಕೊಂಡಂಥ ಮೂವಿಗಳು ಇವರು ಆಗಿದಾವು. ಆ ಕಾರಣಕ್ಕೆ ಇದು ಒಂದು ಚಲೋ ಮೂವಿ ಆಗೋ ಚಾನ್ಸ್ ಐತಿ ಅಂತೇಳಿ ನಮ್ಮ ಅನಿಸಿಕೆ. ನೋಡೋಣ ಮೂವಿ ಹೆಂಗಿದೆ ಅಂತ ಮೂವಿ ಬಂದಾಗ ರಿವ್ಯೂ ಮಾಡೋಣ. ಇದಾಗಿತ್ತ ಬ್ರ್ಯಾಟ್ ಮೂವಿ ಒಂದು ಅಫಿಷಿಯಲ್ ಟ್ರೈಲರ್ ರಿವ್ಯೂ. ಇದೇ ಥರ ನಿಮ್ಗೆ ಇನ್ಫಾರ್ಮೇಟಿವ್ ವಿಡಿಯೋಗಳು ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ಇನ್ಫಾರ್ಮೇಟಿವ್ ಆದ್ರೆ ಮಾತ್ರ ಒಂದು ಲೈಕ್ ಕೊಟ್ಟು ನಮ್ಗೆ ಸಪೋರ್ಟ್ ಮಾಡೋದನ್ನು ಮರಿಬೇಡ್ರಿ.